ಬೇಕೇ ಬೇಕು, ಬೇಕೇ ಬೇಕು. ಇಡ್ಲಿ ಸಾಂಬಾರ ಚಾಹೆ, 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 ಬೇಕೇ ಬೇಕು. सेवालाल महाराज की, राम राम बापू की, डॉक्टर बी आर अम्बेडकर महाराज की जय। सेवालाल जय, जय सेवालाल की, जय सेवालाल, जय सेवालाल। बोलो भारत माता की। ढिगला कुण काटे कोती महाराज।
ಬೊಮ್ಮಾಯಿ ಸಾಹೇಬ್ರು ಇದನ್ನ ಬುನಾದಿ ಹಾಕಿ ಹೋದ್ರು. ಇವತ್ತು ಬೊಮ್ಮಾಯಿ ಸಾಹೇಬ್ರಾದ ಮೀಸಲಾತಿಯನ್ನ ಕೈ ಹಾಕಲಿಲ್ಲ ಅಂದ್ರೆ ನಮಗೆ ಈ ಸ್ಥಿತಿ ಬರ್ತಾ ಇರ್ತಿದ್ದಿಲ್ಲ. ನಮಗೆ ಯಾವ ಕಾಂಗ್ರೆಸ್ ಪಕ್ಷ ಆಗ್ಲಿ, ಬಿಜೆಪಿ ಪಕ್ಷ ಆಗ್ಲಿ, ನಮಗೆ ಯಾವುದು ನಮಗ ದ್ರೋಹ ಅಲ್ಲ. ನಮಗೆ ಯಾವ ಪಕ್ಷನೂ ದ್ರೋಹ ಅಲ್ಲ. ಅದಕ್ಕಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಡಿ ಕೆ ಶಿವಕುಮಾರ್ ಅವರೇ, ನಿಮ್ಮ್ಯಾಗ ಈ ಜ- ಕಷ್ಟನ ಬಹಳ ಅಪಾರವಾದ ನಂಬಿಕೆ ವಿಶ್ವಾಸವನ್ನ ಇಟ್ಟಿದೆ. ಅದನ್ನ ದಯಮಾಡಿ ತಾವು ಈ ವಿಶ್ವಾಸವನ್ನ ಕಳೆದುಕೊಳ್ಳಬೇಡಿ. ಈ ಜಿಲ್ಲೆಯ ಮಾನ್ಯ ಕಾನೂನು ಮಂತ್ರಿಯಾದಂತ ಎಚ್ ಕೆ ಪಾಟೀಲ್ ಸಾಹೇಬ್ರು ಈ ಸಮಾಜ ನಿಮ್ಮ್ಯಾಗ ಎಷ್ಟು ಗೌರವ ಇಟ್ಟಿದೆ ಅನ್ನೋದನ್ನ ಕನಸಿನಲ್ಲಿ ನೀವು ಮರಿಬಾರ್ದು. ಇವತ್ತ ಕ- ಕಾನೂನು ಮಂತ್ರಿಯಾಗಿ ಅಲ್ಲಿ ಕುಂತಿದೆ ಅಂದ್ರೆ ಈ ಸಮಾಜ ಕೊಟ್ಟಿದಂತ ಭಿಕ್ಷೆ ಅನ್ನೋದನ್ನ ಯಾವತ್ತೂ ನೀವು ಮರಿಬಾರ್ದು. ಅದಕ್ಕಾಗಿ ನಾವು ಎಚ್ಚರವನ್ನು ಕೊಡ್ತಾ ಇದ್ದೀವಿ. ಇವತ್ತ ಎಚ್ ಕೆ ಪಾಟೀಲ್ ಸಾಹೇಬರಾಗ್ಲಿ, ಕಾಂಗ್ರೆಸ್ ಪಕ್ಷಕ್ಕಾಗ್ಲಿ, ಇವತ್ತು ಅಧಿಕಾರದಲ್ಲಿ ನೀವು ಇದ್ದೀರಾ, ನಿಮಗೆ ನಮ್ಮ ಕೂಗುವನ್ನ ಕೂಗುತ್ತೆ ಅಂತ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಅನ್ನೋದನ್ನ ನಿಮಗಾಗ್ಲೇ ಗೊತ್ತಿದೆ. ಅದು ಯಾರು ನಾಗಮೋಹನ್ ದಾಸ್ ಅಂತ ವರದಿ, ಅದು ನಮಗೆ ಯಾರು ಈ ಸಮಾಜಕ್ಕೆ ಎಲ್ಲಿ ಬಂದು ಅವರು ವಿಸಿಟ್ ಕೊಟ್ಟಿಲ್ಲ, ಯಾವ ಜಾತಿಗೂ ಬಂದು ವಿಸಿಟ್ ಕೊಟ್ಟಿಲ್ಲ. ಅವ್ರು ಎಲ್ಲಿ ವರದಿ ಮಾಡಿದಾರೋ, ಅವ್ರು ಎಲ್ಲಿ ಏನ್ ಮಾಡಿದಾರೋ ನಮಗೆ ಯಾರಿಗೂ ಗೊತ್ತಿಲ್ಲ. ಸಾಹೇಬ, ಮನೆ ಮನೆಗ್ ಬಂದು ಶಿಕ್ಷಣ ಕಲೀರಿ, ಶಿಕ್ಷಣ ಕಲೀರಿ ಅಂತ ನಮಗೆ ಹೇಳಿ ನಾವು ಇರೋ ಅಂತ ಒಂದೊಂದು ಕುರಿ, ಒಂದೊಂದು ಎಮ್ಮೆ, ಒಂದೊಂದು ಆಕಳ ಇವತ್ತು ಮಾರ್ಕೊಂಡು ಬೀದಿಯಲ್ಲಿ ಬಿದ್ದಿದೀವಿ ಸಾಹೇಬ್. ನಾವು ಬೀದಿಯಲ್ಲಿ ಬಿದ್ದಿದೀವಿ. ನಮ್ಮ ಮಕ್ಕಳಿಗೆಲ್ಲ ಎಜುಕೇಶನ್ ಕೊಡ್ತಾ ಇದೀವಿ. ಅದು ಎಲ್ಲಿಗೆ ಬಂದ್ ನಿಂತಿದೆ ನಮ್ ಕಷ್ಟ ಅಂದ್ರೆ ಬರೇ ಒಂದು ಹಾಸ್ಟೆಲ್ ಆಗ್ಲಿಕ್ಕೆ ಇಲ್ಲ ಸಾಹೇಬ್. ಹಾಸ್ಟೆಲ್ ಆಗ್ಲಿಕ್ಕೆ ನಮ್ ಮಕ್ಕಳಿಗೆ ಇಪ್ಪತ್ ಇಪ್ಪತ್ತು ವರ್ಷದಿಂದ ನಾವು ಎಷ್ಟೆಷ್ಟು ಕಷ್ಟಪಟ್ಟು ನಮ್ಮ ಮಕ್ಕಳಿಗೆ ಓದ್ತಾ ಇದೀವಿ, ಇಷ್ಟೆಲ್ಲ ಸೌಕರ್ಯ ಇದ್ರು ನಮ್ಮ ಮಕ್ಕಳು ಜಾಬಿಗೆ ಹೋಗಿಲ್ಲ. ಇವಾಗ ನೀವು ಐದ್ ಪರ್ಸೆಂಟ್ ಕೊಟ್ಟ ಅರವತ್ ಎಪ್ಪತ್ ಮೀಸಲಾತಿ ಜಾತಿ ಮಿಕ್ಸ್ ಮಾಡಿದ್ರ ಅದ್ರಲ್ಲಿ ನಾವು ಮುಂದೆ ಹೋಗ್ತೀವ ಸಾಹೇಬ? ಇದು ಯಾವುದೇ ರೂಪದಲ್ಲಿ ಈ ಕಾಸ್ಟನ್ನ ತುಳಿಬೇಕು, ಈ ಕಾಸ್ಟನ್ನ ಮಣ್ಣು ಮುಗಿಸ್ಬೇಕು. ಒಳ್ಳೆ ಒಳ್ಳೆ ಬಟ್ಟೆ ಹಾಕೊಂಡು ನಾವು ನಿಮ್ಮ ಹಂತಲ್ಲಿ ಬಂದಿದೀವಿ ಅಂದ್ರೆ ನಾವು ದೊಡ್ಡ ಶ್ರೀಮಂತರ ಅಲ್ಲ ಸಾಹೇಬ್. ನಮ್ಮಷ್ಟ ಬಡವರು ಯಾವ ಜಾತಿನೂ ಇಲ್ಲ ಅಂತ ಜಾತಿ ಸಾಹೇಬ್. ಸ್ವಾಭಿಮಾನ ಕಂಜಿ ಎಲ್ಲೆಲ್ಲ ನಾವು ಇವತ್ತ ಎಲ್ಲೆಲ್ಲಿ ಜೀತ ದುಡಿತಾ ಇದೀವಿ ಸಾಹೇಬ್. ನಮ್ಮ ಮಕ್ಕಳ ಸಲುವಾಗಿ ನಾವು ತಾಯಿಯಂತರು ಇನ್ನೊಬ್ಬರ ಮನೆಯಲ್ಲಿ ಕೆಲಸ ಮಾಡ್ತಾ ಇದೀವಿ ಸಾಹೇಬ್. ನಾವು ನಮ್ ಕಷ್ಟನ ನೀವು ಅರ್ಥ ಮಾಡ್ಕೋತೀರಂತ ಹೇಳ್ತಾ, ನೀವು ಹಾಗೆ ಈಗ ಆಗಿದೆ, ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಗಿದೆ, ಅದು ಮುಗಿದಿದೆ ಅಂತ ಹೇಳಿ ಹೊರಗಡೆ ಏನಾರು ಬಂದ್ರೆ ಅದನ್ನ ನಾವು ಉಗ್ರವಾದ ಖಂಡಿಸ್ತೀವಿ ಸಾಹೇಬ್. ಮುಂದ್ ನಾವು ಸಾಯಲಿಕ್ಕೂ ನಾವು ಹಿಂಜರಿಯೋದಿಲ್ಲ ಅನ್ನೋದನ್ನ ನಾವು ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ ಅಂತ ಈ ಮುಖಾಂತರ ನಿಮಗೆ ನಾವು ಹೇಳ್ತಾ ಇದೀವಿ ಸಾಹೇಬ್. ಆದಷ್ಟು ಬೇಗ ನಮ್ ಪ್ರಶ್ನೆಯನ್ನ ಏನಿದೆ, ನಮಗೂ ಹಿರಿಯರಿದೆ ಸಾಹೇಬ್, ನಿಮ್ ಕ್ಯಾಬಿನೆಟ್ ಅಲ್ಲಿ ಕರ್ಕೊಂಡ ಎಷ್ಟು ಮೀಸಲಾತಿ ಯಾರಿಗ್ ಕೊಟ್ರೆ ಏನಾಗತ್ತೆ ಅನ್ನೋದನ್ನ ಪರಿಶೀಲನೆ ಮಾಡಿ ನೀವು ನ್ಯಾಯ ದೊರಕಿಸ್ಕೊಡ್ತೀರಂತ ನಿಮ್ ಮೇಲೆ ನಂಬಿಕೆ ವಿಶ್ವಾಸದಿಂದ ಈ ಸಮಾಜ ಇವತ್ತ ಬಿಸಿಲಲ್ಲಿ, ಚಳಿಯಲ್ಲಿ, ಮಳೆಯಲ್ಲಿ ಸಾಹೇಬ್ ನಮಗೇನು ಇಲ್ಲಿಗ ಕುರಿ ಮೇಯಿಸ್ಬೇಕಂದ್ರ ಕುರಿ ಇಲ್ಲ, ದನ ಮೇಯಿಸ್ಬೇಕಂದ್ರ ದನ ಇಲ್ಲ ಸಾಹೇಬ್. ನಿಮ್ ಮಾತು ಸಾಕ್ಷರತ ಕೇಳ್ರಿ, ಸಾಕ್ಷರತ ಕೇಳ್ರಿ, ನಿಮ್ ಮಾತು ಸಾಕ್ಷರತ ಕೇಳಿ ನಮ್ಮ ಮಕ್ಕಳನ್ನೆಲ್ಲ ಬೀದಿ ಪಾಲ್ ಮಾಡ್ಬಿಟ್ಟಿದೀವಿ ಸಾಹೇಬ್. ಇವಾಗ ಏನೋ ಮೀಸಲಾತಿ ಇದೆ, ನಮ್ಮ ಮಕ್ಕಳು ಇವತ್ತೆಲ್ಲ ನಾಳೆ ಹೋಗ್ತಾರಂತೇಳಿ ನಾವು ನಂಬಿಕೆ ವಿಶ್ವಾಸ ಇಟ್ಕೊಂಡ್ರೆ ಇವತ್ ಏನೇನೋ ನೀವು ಕುತಂತ್ರ ಮಾಡ್ತಾ ಇದ್ದೀರಾ. ಈ ಕುತಂತ್ರಕ ಈ ಸಮಾಜ ಜಗ್ಗೋದಿಲ್ಲ, ಬಗ್ಗೋದಿಲ್ಲ ಅಂತ ಹೇಳಿ ನಾ ಈ ಮುಖಾಂತರ ನಿಮ್ಗ ಹೇಳ್ತಾ ಇದೀವಿ ಸಾಹೇಬ್. ಇದು ಅಷ್ಟೇ ಅಲ್ಲ, ನಾವು ಬೆಂಗಳೂರಿಗೆ ಬಂದೆ ಇದಕ್ಕಿಂತ ಉಗ್ರವಾದ ಹೋರಾಟ ನಾವು ಮಾಡೇ ಮಾಡ್ತೀವಿ. ನಮ್ದು ಏನ್ ಹಕ್ಕಿದೆ ಅದನ್ನ ಪಡೆದೇ ಪಡಿತೀವಿ ಅನ್ನೋದನ್ನ ನಂಬಿಕೆಯನ್ನ ಈ ಸಮಾಜ ಇವತ್ತು ಇಟ್ಕೊಂಡಿದೆ ಸಾಹೇಬ್. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಸ್ವಲ್ಪ ಎಚ್ಚರ ಆಗ್ಬೇಕು ಈ ವಿಷಯದಲ್ಲಿ. ಡಿ ಕೆ ಶಿವಕುಮಾರ್ ಅವ್ರೆ, ಎಚ್ ಕೆ ಪಾಟೀಲ್ ರೇ, ಈ ಗದಗ ಜಿಲ್ಲೆಯಲ್ಲಿ ಈ ಸಮಾಜ ನಿಮ್ಮನ್ನ ಯಾವತ್ತೂ ಕೈ ಬಿಟ್ಟಿಲ್ಲ, ನೀವು ನಮ್ಮನ್ನ ಕೈ ಬಿಡ್ಬೇಡ್ರಿ ಅಂತೇಳಿ ನಾ ಬಹಳ ಪದೇ ಪದೇ ಎಚ್ಚರಿಕೆಯಿಂದ ನಿಮಗ ನಾ ಮನವಿಯನ್ನ ಅಗ್ನಿ ಖಂಡಿಸ್ತೀನಿ ಸಾಹೇಬ್. ಎಚ್ ಕೆ ಪಾಟೀಲ್ ಸಾಹೇಬ್, ನೀವು ಈ ಮನವಿಯನ್ನ ಸಮಾಜಕ್ಕೆ ನೀವು ಉಳಿಸ್ಕೋಬೇಕಂದ್ರ ನಮ್ಮನ್ನು ಏನಿದೆ ಕಷ್ಟ ಅದನ್ನ ಸ್ಪಂದಿಸ್ಬೇಕು. ಕ್ಯಾಬಿನೆಟ್ ನಲ್ಲಿ ನಮ್ ನಾಲ್ಕು ಜನ ಮುಖಂಡರನ್ನ ಕರೆಸಿ ನಮ್ ಸಮಸ್ಯೆ ಏನಿದೆ, ನೀವು ಯಾಕೆ ಈ ರೀತಿ ತಿಂಗಳಗಟ್ಟಲೆ ಹೋರಾಟ ಮಾಡ್ತಾ ಇದೀರಪ್ಪ, ನಿಮ್ಮ ವಿಷಯ ಏನು ಇಲ್ಲಿ ತನ್ನಿ ಅಂತೇಳಿ ಆ ನಾಗಮೋಹನ್ ದಾಸನೆಲ್ಲ ಕರೆಸಿ ಅಲ್ಲಿ ಯಾರು ಏನ್ ತಪ್ಪಿದೆ ಅದನ್ನ ಸರಿಪಡಿಸ್ಬೇಕಂತೇಳಿ ಈ ಮುಖಾಂತರ ನಾನು ಬಹಳ ಕಳಕಳಿಯಿಂದ ನಿಮ್ಮನ್ನ ಪ್ರಾರ್ಥನೆಯನ್ನು ಮಾಡ್ತೀನಿ ಸಾಹೇಬ್. ದಯವಿಟ್ಟು ನಮ್ಮ ಸಮಸ್ಯೆಯನ್ನ ಆಲಿಸಿ ಆಲಿಸಿ ಅಂತ ಹೇಳ್ತಾ ಇದೀನಿ ಸರ್.
ಇವತ್ತಿನ ಕರ್ನಾಟಕ ರಾಜ್ಯದ ಮಾನ್ಯ.
ನಮ್ಮ ಕಾಂಗ್ರೆಸ್ ಸರ್ಕಾರವರಿಗೆ ವಿನಂತಿಯನ್ನು ಮಾತಾಡ್ತಿದ್ದೀವಿ. ಇವಾಗ ನಾವು ನಮ್ಮ ಮೀಸಲಾತಿಯ ಬಗ್ಗೆ ನಾವು ಒಂಬತ್ತು ದಿವಸಗಳಾಯಿತು ನಾವು ಹೋರಾಟ ಮಾಡ್ತಿರೋದು. ಯಾರೂ ಸಹಿತ ನಮ್ಮ ಬಗ್ಗೆ ಏನು ವಿಚಾರಣೆಯನ್ನು ಮಾಡ್ತಿಲ್ಲ. ಯಾಕಂತ ನಮಗೂ ಸಹಿತ ಗೊತ್ತಿಲ್ಲ. ನಾವು ರಾಜಕೀಯ ಬಗ್ಗೆ ಬಂದಾಗಲಿ ನಾವು ಚುನಾವಣೆಗೆ ನಿಂದಿರ್ತೀವಿ ಅಂತೇಳಿ ಎಲ್ಲಿ ಇಲ್ಲಿ ಹೋರಾಟಕ್ಕೆ ಬಂದಿಲ್ಲ. ನಾವು ನಾವೇನು ಬಂದಿರೋದು ಒಳ ಮೀಸಲಾತಿಯ ಸಂಬಂಧ ಬಂದಿದ್ದೀವಿ. ನಮಗೆ ದಯವಿಟ್ಟು ನೀವು ನಮ್ಮ ಹಕ್ಕನ್ನು ನಮಗೆ ದೊರಕಿಸಿ ಕೊಡ್ಬೇಕಂತೇಳಿ ನಾವು ವಿನಂತಿಯನ್ನು ಮಾಡ್ತಿದ್ದೀವಿ. ಒಂಬತ್ತು ದಿವಸ ಆಯಿತು, ನಮ್ಮ ಮಕ್ಕಳು ನಮ್ಮ ಮಕ್ಕಳು ಎಲ್ಲಿದ್ದಾರೆ, ನಮ್ಮ ಗಂಡುಗಳು ಎಲ್ಲಿದ್ದಾರೆ ಅನ್ನೋ ಸಹಿತ ನಮ್ಗೆ ಗೊತ್ತಿಲ್ಲ. ಅರ್ಧಾಗೆ ನಮ್ಮ ಗಂಡು ಮಕ್ಕಳಾಗಲಿ ನಾವು ಹೆಣ್ಮಕ್ಳಾಗಲಿ ಹೋರಾಟಕ್ಕೆ ನಿಂತಿದ್ದೀವಿ. ನಿಮ್ಮಲ್ಲಿ ಏನು ಬೇಡ್ತಿಲ್ಲ. ನಮಗೆ ರಾಜಕೀಯದಲ್ಲಿ ಎಮ್ ಎಲ್ ಎ ಪಕ್ಷ ಕೊಡ್ರಿ, ಎಂ ಪಿ ಪಕ್ಷ ಕೊಡ್ರಿ ಅಂತ ನಾವು ಬೇಡ್ತಿಲ್ಲ. ನಾವೇನು ಬೇಡ್ತಿರೋದು ನಮ್ಮ ಹಕ್ಕನ್ನು ನಮ್ಗೆ ಕೊಡಿ ಅಂತ, ನಮ್ಮ ಮೀಸಲಾತಿಯನ್ನು ನಮ್ಗೆ ಕೊಡಿ. ನೀವಾಗಲಿ ಬಿ ಜೆ ಪಿ ಸರ್ಕಾರದವರಾಗಲಿ ಇನ್ನೊಬ್ಬರಾಗಲಿ ನಮಗೆ ಕೊಟ್ಟಿದ್ದಲ್ಲ. ಇದನ್ನು ನಮ್ಮ ಬಿ ಆರ್ ಅಂಬೇಡ್ಕರ್ ಹಾಗೂ ನಮ್ಮ ಮೈಸೂರು ರಾಜರು ಸಹಿತ ಇವ್ರದನ್ನು ನಮಗೆ ಕೊಟ್ಟು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಯಾವತ್ತೋ ಯಾವ ಶತಮಾನದಲ್ಲಿ ಆಗಿರೋದು ಹೌದು, ಇದು ಇವಾಗೆಲ್ಲ ಆಗಿರೋದು. ಈಗ ಮೊನ್ನೆ ಒಂದು ಎರಡು ವರ್ಷ ಆಯ್ತಪ್ಪ, ಮೂರು ವರ್ಷ ಆಯಿತು, ಇಲ್ಲ ಈ ಬಿ ಜೆ ಪಿ ಸರ್ಕಾರ ಬಂದಾಗ ಆಗಿದೆ, ಇಲ್ಲ ಇದು ಕಾಂಗ್ರೆಸ್ ಸರ್ಕಾರ ಬಂದಾಗ ಆಗಿದೆ, ಈ ಮಾತಲ್ಲ ಯಾರು ಕೊಟ್ಟಿದ್ದಲ್ಲ. ಇದು ಎಷ್ಟೋ ಶತಮಾನದ ಹಿಂದೆ ಬಂದಿರೋದು. ದಯವಿಟ್ಟು ನಿಮ್ಗೆ ಕೇಳ್ಕೊಳಕತ್ತೇವಿ, ನಮ್ಮ ಹಕ್ಕನ್ನು ನಮಗೆ ಕೊಡಿ ಅಂಥೇಳಿ ನಾವು ವಿನಂತಿ ಮಾಡ್ಕೊಳಕತ್ತೇವಿ ಸರ್. ನಿಮಗೆ ಏನಾರು ನಾವೇನಾರ ತಪ್ಪು ಮಾಡಿದ್ರೆ ಸಹಿತ ಅದನ್ನು ಹೇಳಿ ಅದನ್ನು ಬಗೆಹರಿಸ್ಕೊಳ್ಳೋಣ. ನಮ್ಮ ಹಕ್ಕನ್ನು ನಮ್ಗೆ ಕೊಡಿ. ನಮ್ಮ ಬಡ ಮಕ್ಕಳಿಗೆ ಸಹಿತ ನೀವು ಒಂದು ಹಕ್ಕನ್ನು ಮಾಡಿಕೊಡಿ ಅಂತಿದ್ದೀವಿ. ಎಲ್ಲೋ ದುಡಿಯಕತ್ತೇವಿ, ಎಲ್ಲೋ ಅದೀವಿ, ಕಾಡಿನಲ್ಲಿ ಇದ್ದೀವಿ ನಾವು, ಇಲ್ಲ ಹೊಲದಲ್ಲಿ ಇದ್ದೀವಿ, ಕಾಡಿನಲ್ಲಿ ಇದನ್ನು ಎಲ್ಲ ತಂದು ಮಾರಿ ಸಹಿತ ನಮ್ಮ ಜೀವನವನ್ನು ಇನ್ನೂವರೆಗೂ ಸಾಗಿಸ್ತಾ ಇದ್ದೀವಿ. ಅದನ್ನು ಹೇಳ್ಕೊಳ್ಳೋ ಆದರೆ ನಮ್ಗೆ ಅಸಹ್ಯ ಆಗತ್ತಂತ ಹೇಳ್ಕೊಳ್ಳೋಂಗಿಲ್ಲ. ಯಾಕಂದರೆ ನೀವು ಸ್ವಲ್ಪ ಎದ್ದು ನಮ್ಮ ಮಾತನ್ನು ಕೇಳಿಕೊಂಡು ನಮ್ದೇನೈತಿ ಹಕ್ಕನ್ನು ನಮ್ಗೆ ಕೊಡ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೊಳಕತ್ತೇವಿ. ಸರ್ಕಾರದವರಿಗೆ ಸ್ವಲ್ಪ ಎದ್ದು ನಿಂತು ಕೇಳ್ಕೊಳಕತ್ತೇವಿ ಅಂತಂದ್ರೆ ಸ್ವಲ್ಪ ಇದ್ರ ಬಗ್ಗೆ ವಿಚಾರ ಮಾಡಿ ಸ್ವಲ್ಪ ಏನಿದ್ದಿದ್ದು ನಮ್ಗೆ ಆರು ಪರ್ಸೆಂಟ್ ಕೊಟ್ಬಿಡ್ರಿ, ನಾವು ಸುಮ್ಮನೆ ಇದ್ಬಿಡ್ತೇವೆ ಅಂತೇಳಿ ನಿಮ್ಮನ್ನೇ ವಿನಂತಿ ಮಾಡ್ಕೊಳಕತ್ತೀನಿ. ನಾಲ್ಕು ಪ ಇದಕ್ಕೆ ಜಾತಿದವ್ರಿಗೆ ನಾಲ್ಕು ಪರ್ಸೆ ಆರು ಪರ್ಸೆಂಟ್ ಏನಾದ್ರು ಮಾಡಿಕೊಡ್ಲಿ ನಮಗೆ. ಎಲ್ಲ ಬೇ ಬಿಟ್ಟು ಅರವತ್ತು ಜ ಜಾತಿದವ್ರಿಗೆ ಹಾಕಿದ್ವಿ ನಾವು, ನೂರು ಜನ ಜಾತಿದವ್ರಿಗೆ ಹಾಕಿದ್ವಿ, ಇದೆಲ್ಲ ನಮಗೆ ಬೇಡ. ನಮ್ಗೆ ಎಷ್ಟಿತ್ತೋ ಅಷ್ಟು ಕೊಟ್ಟಿದ್ರೆ ಸಾಕಂತ ನಾವು ಬೇಡ್ಕೊಳಕತ್ತೇವಿ. ಶಾರದಾ ಪೂಜಾರ್.